ಅಥವಾ ರಾಜೀನಾಮೆ ನಡೆಯುತ್ತೆ ವಾತಾವರಣ ನಿರ್ಮಾಣ ಇದು ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂದ್ರೆ ಬೇವನ್ಕಾಯಿಗೆ ಆಗಲಕಾಯಿ ಸಾಕ್ಷಿ ಅನ್ನೋ ತರ ಆಗ್ಬಿಟ್ಟಿದೆ ನೋಡಿ ಅಲ್ಲಿ ದಸರಾ ಉತ್ಸವದ ವಿಚಾರಗಳು ನೋಡಿ ಚರ್ಚೆ ಆಗ್ಬೇಕಾಗಿತ್ತು ಚಾಮುಂಡಿ ಮಹಿಮೆಯನ್ನು ಹೇಳಬೇಕಾಗಿತ್ತು ಮಹಾರಾಜರು ಮಾಡಿರ್ತಕ್ಕಂಥ ಘನಕಾರ್ಯಗಳನ್ನ ನೀವು ಚರ್ಚೆ ಮಾಡಬೇಕಾಗಿತ್ತು ಈ ಪ್ರಾಂತ್ಯ ಯಾವ ರೀತಿ ಮೊದಲಿಂದ ಬರುತ್ತೋ ಹೇಗೆ ಅನ್ನೋದು ದಸರಾ ಅಂತಂದರೆ ಏನು ಇದು ಜನರಿಗೆ ನೀವು ಮನವರಿಕೆ ಮಾಡಿಕೊಡ್ಬೇಕು ನಾನು ಮೂಡೋದಲ್ಲಿ ಬರೀ ಹದಿನಾಲ್ಕು ತೊಗೊಂಡೆ ಅವನು ಜಾಸ್ತಿ ತಗೊಂಡಿದ್ದಾನೆ ಅದನ್ನು ವಾಪಸ್ ಕೊಟ್ಬಿಟ್ರೆ ನಾನು ಎಲ್ಲ ಇದಾ ಇದ ಚರ್ಚೆ ಆಗಬೇಕಾಗಿರೋದು ರಾಜಕೀಯ ತೆವಲುಗಳು ತೀರಿಸ್ಕೊಳಕ್ಕೆ ಬೇಕಾದಷ್ಟು ಜಾಗಗಳಿವೆ ಅದನ್ನು ಮಾಡಬೇಕಾಗಿತ್ತು ಇದು ಅಲ್ಲಿ ಮಾಡಿ ನಡೆದಿರ್ತಕ್ಕಂಥದ್ದು ಒಂದು ಗೇಣಿನ ಸಂಗತಿ ಇದು ಆದ್ದರಿಂದ ಮುಖ್ಯಮಂತ್ರಿಗಳಾಗಿ ಇಂಥ ಸಣ್ಣತನಕ್ಕಿಳಿದಿರ್ತಕ್ಕಂಥದ್ದು ಈ ರಾಜ್ಯದ ದುರ್ದೈವ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಈಗ ಜಿ ಡಿ ದೇವೇಗೌಡರು ಸಹ ಸುಮಾರು ಹತ್ತಕ್ಕೂ ಹೆಚ್ಚು ನಿವೇಶಗಳನ್ನ ಅವ್ರಿಗೆ ಆಪ್ತರಿಗೆಲ್ಲ ಕೊಡಿಸಿದ್ದಾರೆ ಅಂತ ಅವ್ರ ಮೇಲೆ ಆರೋಪ ಕೇಳಿ ಈಗ ಆರೋಪ ಸುಮಾರು ಜನರ ಮೇಲಿದೆ ಎಲ್ಲವೂ ಕೂಡ ಇನ್ವೆಸ್ಟಿಗೇಷನ್ ಆಗಲಿ ತಪ್ಪೇನಿಲ್ಲ ಸತ್ಯ ಹೊರಗೆ ಬರಬೇಕು ಯಾವ ಪಕ್ಷ ನಮ್ಮ ಪಕ್ಷದವರಾಗಿ ಮಾಡಿದ್ರೂ ಬರಬೇಕು ಅದೂ ಬರಬೇಕು ಆಂಧ್ರ ಪ್ರದೇಶ ಆಗಲಿ ತಮಿಳುನಾಡು ಆಗಲಿ ಜಾತಿ ಗಣತಿ ವರದಿ ಬಂದ್ಕೊಳ್ಳೆ ಯಥಾವತ್ತಕ್ಕೆ ಜಾರಿಗೆ ಮಾಡಿದ್ದಾರೆ ನೋಡಿ ನನ್ನ ಜಾತಿನ ನಾನು ಮುಂದಿಟ್ಕೊಳ್ಳ ಇನ್ನೊಬ್ಬ ಜಾತಿಯವನ್ನ ತಳಗಾಕಕ್ಕೆ ಕೆಲಸ ಮಾಡಬಾರ್ದು ಸತ್ಯಗಳು ಹೊರಗೆ ಬರಬೇಕಂತಂದರೆ ಅದು ಸೆನ್ಸಸ್ ಏನು ಶುರುವಾಗ್ತಾ ಇದೆ ಬಂದೇ ಬಿಡ್ತದೆ ಆದ್ರೆ ನಾವು ಜಾತಿ ಗಣತಿನೇ ಮಾಡಬಾರ್ದು ಅಂತ ಹೇಳೋದು ತಪ್ಪು ಮಾಡಲಿ ಯಾರ್ಯಾರು ಎಷ್ಟಿದ್ರು ಇಷ್ಟಿದ್ದೀರಿ ಅಂದ್ರೆ ಅಂತದ್ದು ತಿಳ್ಕೊಳ್ಳೋದಿದ್ರೆ ತಪ್ಪೇನಿದೆ ಅದರಲ್ಲಿ ಆದರೆ ಟಾರ್ಗೆಟ್ ಮಾಡ್ಕೊಂಡು ಯಾರನ್ನೂ ಏನು ಮಾಡಬಾರ್ದು ಅನ್ನೋದು ನನ್ನ ಉದ್ದೇಶ ಬೇರೆಯವರು ಮಾತಾಡೋದು ಇರಲಿ ಅವರು ಪಕ್ಷದಲ್ಲೇ ಒಮ್ಮತ ಇಲ್ಲ ಅದನ್ನು ಅವ್ರು ಸರ್ ಮಾಡ್ಕೊಂಡ್ಲಿ ಬೇರೆಯವರು ಸಹಕಾರ ಕೇಳಲಿ ನೌಕರರು ಟಿ ಡಿ ಒಗಳು ಅದೇ ಪ್ರಿಯಾಂಕಾ ಇದು ಖರ್ಗೆ ಅವರು ಅದು ಅವರು ಈಗಾಗಲೇ ಬಾಗಿಲುಗಳು ಮುಚ್ಕೊಂಡು ಕೆಲಸ ಮಾಡ್ದಿರ ಬಂದು ಬೀದಿಯಲ್ಲಿ ಕುಳಿತಿದ್ದಾರೆ ಇವರು ಮೋಜು ಮಸ್ತಿಗೆ ದಿಲ್ಲಿಗೆ ಓಡಾಡ್ತಿದ್ದಾರೆ ಯಾವ ಕಾಲದಲ್ಲೂ ಪಿ ಡಿ ಒಗಳು ಇವರೆಲ್ಲ ಅವರ ಆಫೀಸರ್ ಆಫೀಸ್ಗಳನ್ನು ಬಂದ್ ಮಾಡಿ ಹೋರಾಟ ಮಾಡಿದ್ದು ನಾವು ನೋಡಲಿಲ್ಲ ಬೇಡಿಕೆಗಳನ್ನು ಇಟ್ಟು ಹೋರಾಟ ಮಾಡ್ತಕ್ಕಂಥದ್ದು ಬೇರೆ ಇವತ್ತು ಅಂಥ ಪರಿಸ್ಥಿತಿಗೆ ಅವರು ಹೋಗಿದ್ದಾರೆ ಅಂತಂದರೆ ಮಂತ್ರಿ ಏನು ಮಾಡ್ತಿದ್ದಾರೆ